ಎನ್ನ ಸಿರಿಯೇ, ಎನ್ನ ದೊರೆಯೇ, ಎನ್ನ ಸುವದ ಭಾಗ್ಯ ನಿಧಿಯೇ. ಶಿವೋಹಂ ಶಿವೋಹಂ. ನಿನ್ನ ಭಾವವೇ ಎನ್ನ ಜೀವವೇ, ನಿನ್ನ ಭಾವವೇ ಎನ್ನ ಜೀವವು, ನಿನ್ನ ನೋಟವೇ ಎನ್ನ ಭಾಗ್ಯವು. ಶಿವೋಂ ಶಿವೋಂ. ನಿನ್ನ ನೋಟವೇ ಎನ್ನ ಭಾಗ್ಯವು, ಎನ್ನ ಸಿರಿಯೇ, ಎನ್ನ ದೊರೆಯೇ, ಎನ್ನ ಸುಭದ ಭಾಗ್ಯ ನಿಧಿಯೇ. ಶಿವೋಂ ಶಿವೋಂ. ನಿನ್ನ ನೋಡದ ಕಣ್ಗಳೇಕೆ? ಶಿವೋಂ ಶಿವೋಂ. ನಿನ್ನ ನೋಡದ ಕಂಗಳೇಕೆ, ನಿನ್ನಲ್ಲಿ ಹೆರಗದ ಸಿರವಿದೆ. ನಿನ್ನ ನೋಡದ ಕಂಗಳೇಕೆ, ನಿನ್ನಲ್ಲಿ ಹೆರಗದ ತಿರವಿದೆ. ನಿನ್ನ ನಾಬದ ಮರವಿದೇಕೆ, ಮಾತನಾಡೋ ಮುಗವ ತೋರೋ. ಶಿವೋಂ ಶಿವೋಂ. ಮಾತನಾಡೋ ಮುಗವ ತೋರೋ, ಎನ್ನ ಸಿರಿಯೇ, ಎನ್ನ ದೊರೆಯೇ, ಎನ್ನ ಸುವದ ಭಾಗ್ಯ ನಿಧಿಯೇ. ಹೇ ದಯಾಕರನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜನ ಜೀವ ಕೋಟಿಗಳಿಲ್ಲ. ಅನಂತ ಜೀವಗಳ ಕಾಯದಲ್ಲಿ ಜೀವಾತ್ಮನೇ ಎಂದು ನೀನಾಗಿ ಅನಂತ ರೂಪಗಳನ್ನು ಹೊಂದಿ ವಿಷಯ ಆನಂದವನ್ನು ಅನುಭವಿಸಿ ಲಿಂಗರೂಪಿಯಾಗಿರುವೆ, ಕಡೆಯಲ್ಲಿ ನಿರಾಮಯನಾಗಿರುವೆ. ಜಗದೀಶ್ವರ ಜಗದೀಶ್ವರ, ನಿನ್ನ ನಾಮಾಮೃತವು ಅದೆಷ್ಟೊಂದು ಮಧುರ. ನಿನ್ನ ನಾಮಾಮೃತವು ಪ್ರತಿನಿತ್ಯವೂ ಧ್ಯಾನಿಸ್ತಿರುವ, ಪ್ರತಿನಿತ್ಯವೂ ಪೂಜಿಸ್ತಿರುವ ಈ ದಧಿಚಿ ಋಷಿಯೇ ಪುಣ್ಯಶಾಲಿ. ಪರಮೇಶ್ವರ ಪರಮೇಶ್ವರ, ನಿನ್ನ ದರ್ಶನವನ್ನಿಟ್ಟು ಕಾಪಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಭಕ್ತ ಮೇಲೇಳು, ನನ್ನನ್ನು ಭಜಿಸಲು ಕಾರಣವೇನು?
ಯಾರು ಮಾತನಾಡಿದವರು? ಬಹುದೂರನಾದ
ನಿನ್ನಂತರಂಗದಲ್ಲಿ ವಾಸ ಮಾಡುವ ವಸ್ತುವೇ ನಿನ್ ಕಣ್ಣೆದುರಲ್ಲಿ ನಿಂತು ಮಾತನಾಡುತ್ತಿರುವಾಗ ನಿನಗೆ ಭ್ರಾಂತಿಯೇ?
ಪರಮಾತ್ಮ ಪರಮಾತ್ಮ, ಅದು ಏಕೆ ಬಹುದೂರನಾದ ಭವಾನಿ ಅರ್ಸದ ಭವ್ಯ ಮಂಗಳ ನಾಮವನ್ನು ವಚಿಸಿ ಭ್ರಾಂತನಾದೆನು ಪರಮೇಶ್ವರ, ಭ್ರಾಂತನಾದೆನು.
ಭಕ್ತ ಶಿಖಾಮಣಿ, ಜಗತ್ತಿನಲ್ಲಿ ಡಂಬಕ್ಕೆ ಪೂಜೆ ಮಾಡುವ ಪೂಜೆಯುಂಟು. ಕೆಲವರು ತನ್ನ ಸುಖ ದುಃಖಗಳನ್ನು ತಾವೇ ಅನುಭವಿಸುತ್ತಾ ನಿಜವಾದ ಭಕ್ತಿಯನ್ನು ಅರ್ಪಿಸುವರು. ಅವರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ ಭಕ್ತ.
ಅದು ಏಕೆ? ಅದೊಂದು ಹೆಚ್ಚಿನ ಮಾತು ಮಹಾದೇವ. ನನ್ನ ಜಾಗರದಲ್ಲಿ ಬ್ರಹ್ಮನು, ಸಸುಕ್ಷಿಯಲ್ಲಿ ವಿಷ್ಣು, ಸ್ವಪ್ನದಲ್ಲಿ ರುದ್ರನು, ತೂರ್ಯದಲ್ಲಿ ಈಶ್ವರನು, ತೂರ್ಯ ಅತೀತದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣ ನಾಶಕ್ಕೆ ನೀನೇ ಕಾರಣ ಆಗಿರುವೆ. ನಾನೋರ್ವ ಭಕ್ತಿ ಇಲ್ಲದ ಬಡವನಯ್ಯ.
ಭಕ್ತ, ನಿನಗೆ ಪ್ರತಿದಿನವೂ ಕೆಲವರು ಡಂಬ ಕೇಳುವ ಭಕ್ತಿಯುಂಟು. ನಿನ್ನ ಭಕ್ತಿಯನ್ನು ಅರ್ಪಿಸು ಅಂತ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ.
ನಿನ್ನ ನಾಮಾಮೃತವನ್ನು ಕೇಳಿ ನಾನು ಧನ್ಯನಾದೆನು ಪರಮೇಶ್ವರ, ಧನ್ಯನಾದೆನು.
ಶುಭವನ್ನು ಉಂಟು ಮಾಡಬೇಕೆಂದು ಬೇಡಿಕೊಳ್ಳುವೆನು ದೇವಾ, ಬೇಡಿಕೊಳ್ಳುವೆನು.
ಭಕ್ತ, ನಿನಗೆ ಪ್ರತಿದಿನವೂ ಶುಭವಾಗಲಿ ಕುಮಾರ. ಶುಭೋಂ ಶುಭೋಂ.
ಪರಮಾತ್ಮನ ಲೀಲೆಗಳು ಏನೆಂದು ಹೇಳಲಿ, ಏನೆಂದು ಕೊಂಡಾಡಲಿ. ಪಂಚಭೂತಗಳಿಂದ ಮಾನವನೇಕೆ ನಿರ್ಮಿಸಿದನು. ಅದರಲ್ಲಿ ಕೆಲವು ಜನರು ನಾನೇ ಪರಮಾತ್ಮನೆಂದು ಹೆಸರನ್ನು ತಾಳಿ ವಾಸ ಮಾಡುತ್ತಿರು. ಅಯ್ಯೋ, ಒಂದು ಕಡೆ ಸುಖ, ಮತ್ತೊಂದು ಕಡೆ ದುಃಖ, ಒಂದು ಕಡೆ ಯೋಗ, ಮತ್ತೊಂದು ಕಡೆ ಭೋಗ, ಒಂದು ಕಡೆ ರತಿ, ಮತ್ತೊಂದು ಕಡೆ ವಿರತಿ, ಒಂದು ಕಡೆ ಸ್ತ್ರೀ, ಮತ್ತೊಂದು ಕಡೆ ಪುರುಷ. ಇವರ ಗೊಂದಲಕ್ಕೆ ಸಿಲುಕಿ ನರಳುತ್ತಿರುವರೇ ಈ ಮೂಡು ಜನರು. ಇವುಗಳನ್ನೆಲ್ಲ ಆ ಪರಮೇಶ್ವರನ ದಯದಿಂದ ಕಳೆದ ನಾನೇ ಧನ್ಯನಲ್ಲವೇ? ಓಂ ನಮಃ ಶಿವಾಯ. ಓಂ.